ಹಲೋ ಕನ್ನಡಿಗರೇ, ಹೇಗಿದ್ದೀರಾ? Royal Ismail ಚಾನಲಿಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿದ್ದೇನೆ ದುಬೈನ ಮತ್ತು ಜಗತ್ತಿನ ಅತ್ಯಂತ ದೊಡ್ಡವಾದಂತಹ ಮಾಲ್ ಆಗಿದೆ ದುಬೈ ಮಾಲ್ನ ಒಳಗಡೆ ಇದ್ದೇನೆ. ನಿಮಗೆ ತೋರಿಸ್ತೇನೆ ಬನ್ನಿ. ದುಬೈ ಮಾಲ್ನ ಒಳಗಡೆ ಏನೆಲ್ಲ ಇದೆ ಅಂತ ತೋರಿಸ್ತೇನೆ ಬನ್ನಿ. ಹೇಗಿದೆ ನೋಡ್ತಾ ಇರಿ. ದುಬೈ ಮಾಲ್ನ ಬಹಳ ಒಂದು ಸುಂದರವಾದ ಜಾಗವಾಗಿದೆ ದುಬೈ ಮಾಲ್. ಜಗತ್ತಿನ ಅತ್ಯಂತ ದೊಡ್ಡವಾದ ಒಂದು ಮಾಲ್ ಆಗಿದ್ದೇನೆ. ಸಾವಿರಾರು ರಾಷ್ಟ್ರಗಳ ಜನರು ವಿಸಿಟ್ ಮಾಡುವಂತಹ ಅತಿ ದೊಡ್ಡವಾದ ಒಂದು ಮಾಲ್ ಆಗಿದೆ ದುಬೈ ಮಾಲ್. ಹಲವು ರೀತಿಯ ವಿವಿಧ ಬ್ರ್ಯಾಂಡ್ಗಳ ಮಳಿಗೆಗಳು, ಅದೇ ರೀತಿ ಜಗತ್ತಿನ ಎಲ್ಲ ಲಕ್ಸುರಿ ವಸ್ತುಗಳ ಮಳಿಗೆಯಾಗಿದೆ ಈ ದುಬೈ ಮಾಲ್ಗಳೊಳಗಡೆ. ನೀವು ನೋಡ್ತಾ ಇರ್ಬೋದು, ಮೊಬೈಲ್, ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಐಟಮ್ಗಳ ದೊಡ್ಡದೊಂದು ಶಾಪ್ ಇದೆ. ಸಾವಿರಾರು ವಿಸಿಟರ್ಗಳು ದಿವಸವೂ ಭೇಟಿ ಕೊಡುವಂತಹ ಒಂದು ಸುಂದರವಾದ ಮಾಲ್ ಆಗಿದೆ. ಅದೇ ರೀತಿ ಇದರ ಒಳಗಡೆ ನೋಡ್ಬೋದು ನೀವು, 4 ಅಂತಸ್ತಿನ ಅತ್ಯಂತ ದೊಡ್ಡವಾದ ಮಾಲ್ ಆಗಿದೆ ದುಬೈ ಮಾಲ್. ಒಂದು ದಿವಸ ಇಡೀ ತಿರುಗಾಡಿದರೂ ಮುಗಿಯದಂತಹ ಒಂದು ಮಾಲ್ ಆಗಿದೆ ಇದು. ಎಲ್ಲಿ ನೋಡಿದರೂ ಅಲ್ಲಿ, ಎತ್ತ ನೋಡಿದರೂ ಅತ್ತ ಜನಸಾಗರವೇ ಕಾಣುತ್ತಿದೆ ಈ ಮಾಲಿನ ಒಳಗಡೆ. ನೋಡ್ತಾ ಇರ್ಬೋದು. ಅದೇ ರೀತಿ ಹಲವು ವಿನ್ಯಾಸದ ವಿಸ್ಮಯ ಜಗತ್ತು ಒಳಗೊಂಡಂತಹ ಮಾಲ್ ಆಗಿದೆ ಇದು ದುಬೈ ಮಾಲ್. ನೋಡ್ತಾ ಇರಿ, ಈ ವಿಡಿಯೋದ ಸಂಪೂರ್ಣ ವಿಡಿಯೋವನ್ನು ನೋಡಿ. ನೀವು ಕೂಡ ವಿಡಿಯೋ ನೋಡಿ ಎಂಜಾಯ್ ಮಾಡ್ಬೋದು ಹೇಗಿದೆ ದುಬೈ ಮಾಲ್ ಅಂತ.
ಹೇಗಿದೆ? ಜಗತ್ತಿನ ಅತ್ಯಂತ ದೊಡ್ಡವಾದಂತಹ ಮಾಲ್ ಆಗಿದೆ. ಇಲ್ಲಿ ಸಿಗುವಂತಹ ಬ್ರ್ಯಾಂಡೆಡ್ಗಳ ಹೆಸರು ಕೇಳಿದರೆ ಬೆಚ್ಚಿ ಬೀಳ್ಬೋದು ನೀವೆಲ್ಲರೂ. ಹಲೋ.
ಅದೇ ರೀತಿ ಮಾಲ್ ಒಳಗಡೆ ಒಂದು ಚೀನಾ ದೇಶವನ್ನೇ ನಿರ್ಮಿಸಲಾಗಿದೆ. ಇದು ಚೀನಾ ಮಾಲ್ ನೋಡ್ತಾ ಇರ್ಬೋದು. ದುಬೈ ಮಾಲಿನ ಚೀನಾದ ಒಂದು ಸಂಪೂರ್ಣ ವಿನ್ಯಾಸವನ್ನು ಈ ಮಾಲ್ ಒಳಗಡೆ ಮಾಡಲಾಗಿದೆ. ಇದಕ್ಕೆ ಹೆಸರೇ ಚೀನಾ ಮಾಲ್. ನೋಡ್ತಾ ಇರ್ಬೋದು, ಚೀನಾ ದೇಶದ ಒಂದು ಸಂಸ್ಕೃತಿ ಮತ್ತು ಅದರ ಸೌಂದರ್ಯವನ್ನು ಈ ಮಾಲಿನ ಒಂದುಗಡೆ ಒಂದು ಚೀನಾ ಮಾಲ್ ಥರನೇ ನಿರ್ಮಿಸಲಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಈ ಚೀನಾ ಗೇಟ್ ನೋಡ್ತಾ ಇರ್ಬೋದು ನೀವು. ಬಹಳ ಒಂದು ಸುಂದರ ಆಕರ್ಷಿತ, ಕೇವಲ ಚೀನಾ ಟೌನ್ ಅಂತಾನೆ ಹೆಸರಿಡಲಾಗಿದೆ ಈ ಸುಂದರವಾದ ನಗರಕ್ಕೆ. ದುಬೈ ಮಾಲ್ ಒಳಗಡೆ ಚೀನಾ ದೇಶದಲ್ಲಿರುವಂತಹ ಹಲವು ವಿವಿಧ ವಿನ್ಯಾಸಗಳನ್ನು ಈ ಮಾಲ್ನ ಒಳಗಡೆ ಚಿತ್ರೀಕರಿಸಲಾಗಿದೆ. ನೋಡ್ತಾ ಇರ್ಬೋದು ನೀವು, ಚೀನಾ ಗೇಟನ್ನು ನೋಡ್ತಾ ಇರ್ಬೋದು. ಬಹಳ ಸುಂದರವಾದ ಕಲಾಕೃತಿ.
ಹಾಯ್, ಹೇಗಿದೆ ದುಬೈ ಮಾಲ್ನ ಬ್ಲಾಗು? ಇವತ್ತಿನ ವಿಡಿಯೋ ಇಷ್ಟವಾದರೆ Royal Ismail ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಯಾರೂ ಮರೆಯಬೇಡಿ. ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಗುಡ್ ಬಾಯ್.